ಇದು ಅತ್ಯಂತ ಜ್ಞಾನಿಗಳು ಸಹ ಆಶ್ಚರ್ಯ ಪಡುವಂತೆ ಮಾಡುವ ಹಿಂದೂ ಧರ್ಮದ ಸ್ವರೂಪವಾಗಿದೆ. ಮೂರು ತಲೆಗಳು, ಆರು ತೋಳುಗಳು ಮತ್ತು ನಾಲ್ಕು ನಾಯಿಗಳು. ಒಂದೇ ದೇಹದಲ್ಲಿ ಸೃಷ್ಟಿಕರ್ತ ಬ್ರಹ್ಮ, ಬ್ರಹ್ಮಾಂಡದ ರಕ್ಷಕನಾದ ವಿಷ್ಣು ಮತ್ತು ಸಂಹಾರ ಮಾಡುವಂತಹ ಮಹಾಶಿವ. ಇದು ಹೇಗೆ ಸಾಧ್ಯವಾಯಿತು? ನಾವೆಲ್ಲ ತಿಳಿದಿದ್ದೇವೆ ತ್ರಿಮೂರ್ತಿಗಳು ಇಡೀ ವಿಶ್ವವನ್ನು ಆಳುತ್ತಾರೆಂದು. ಆದರೆ ಇತಿಹಾಸದಲ್ಲಿ ಒಂದು ಎಂತಹ ದಿನ ಬಂತು ಎಂದರೆ, ಈ ಮೂರು ಮಹಾಶಕ್ತಿಗಳು ತಮ್ಮ ಸ್ವಂತ ಶಕ್ತಿಯನ್ನು ಮರೆತು ಒಬ್ಬ ಸಾಮಾನ್ಯ ಮಹಿಳೆಯ ತೊಡೆಯ ಮೇಲೆ ಮಕ್ಕಳ ರೂಪಕ್ಕೆ ಬಂದು ಆಟ ಆಡುವ ಪರಿಸ್ಥಿತಿ ಬಂದಿತ್ತು. ಹಾಗಾದ್ರೆ ಯಾರು ಈ ಮಹಿಳೆ? ಅವಳಿಂದ ಭಗವಂತನಿಗೂ ಮಗು ರೂಪದಲ್ಲಿ ಬರುವ ಅನಿವಾರ್ಯ ಉಂಟು ಮಾಡಿತು. ಮತ್ತು ಏಕೆ ತ್ರಿಮೂರ್ತಿಗಳಿಗೆ ಒಂದೇ ಶರೀರದಲ್ಲಿ ಅವತಾರ ತೆಗೆದುಕೊಳ್ಳಬೇಕಾಗಿ ಬಂತು? ಇಂದು ಅವರನ್ನು ಭಗವಂತ ದತ್ತಾತ್ರೇಯ ಹೆಸರಿನಲ್ಲಿ ಪೂಜಿಸುತ್ತಾರೆ. ಈ ಕತೆ ಕೇವಲ ಒಂದು ಭಕ್ತಿಗೆ ಸೀಮಿತವಾಗಿಲ್ಲ. ಈ ಕತೆ ಒಂದು ಮಹಾಪರೀಕ್ಷೆ, ಅಸೂಯೆ ಮತ್ತು ಸ್ತ್ರೀ ಶಕ್ತಿಯ ಬಗ್ಗೆ. ಅವಳ ಮುಂದೆ ಸ್ವರ್ಗದ ಸಿಂಹಾಸನವು ನಡುಗಿತ್ತು. ಸ್ನೇಹಿತರೆ, ಸ್ವಾಗತ ದತ್ತಾತ್ರೇಯರ ಜೀವನ ಚರಿತೆಯ ಕತೆಗೆ. ಭಾರತದ ಚಿತ್ರಕೂಟದ ದಟ್ಟ ಕಾಡಿನಲ್ಲಿ ಅತ್ರಿ ಋಷಿಯ ಆಶ್ರಮವಿತ್ತು. ಅತ್ರಿ ಮುನಿ ಎಷ್ಟು ಮಹಾನ್ ತಪಸ್ವಿಯಾಗಿದ್ದರೋ ಅವನ ಪತ್ನಿ ಅನಸೂಯ ಕೂಡ ಅಷ್ಟೇ ಭಕ್ತಿಯಿಂದ ತನ್ನ ಪತಿಗೆ ಬದ್ಧಳಾಗಿದ್ದಳು. ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ, ಭಕ್ತಿಯುಳ್ಳ ಹೆಂಡತಿಯ ತಪಸ್ಸಿಗೆ ಎಷ್ಟು ಶಕ್ತಿ ಇರುತ್ತೆ ಎಂದರೆ ಸತ್ತವರನ್ನು ಕೂಡ ಪುನಃ ಜೀವಿಸಬಹುದು ಮತ್ತು ಸೂರ್ಯನ ಚಲನೆಯನ್ನು ಕೂಡ ನಿಯಂತ್ರಿಸಬಲ್ಲದು. ತಾಯಿ ಅನಸೂಯಳ ತೇಜಸ್ಸು ಕೂಡ ಅದೇ ರೀತಿ ಇತ್ತು. ಹೇಳಲಾಗುತ್ತೆ, ಅವಳು ನಡೆಯುವಾಗ ಭೂಮಿಯು ಅವಳಿಗೆ ನಮಸ್ಕರಿಸುತ್ತಿತ್ತು. ಅವಳ ತಪಸ್ಸು ಎಷ್ಟು ತೀವ್ರವಾಗಿತ್ತೆಂದರೆ ಸ್ವರ್ಗದಲ್ಲಿರುವ ದೇವತೆಯರೂ ಸಹ ಚಿಂತಿತರಾಗಲು ಪ್ರಾರಂಭಿಸಿದರು. ಮೂರು ಲೋಕದಲ್ಲೂ ಒಂದೇ ಹೆಸರು ಕೇಳಿ ಬರುತ್ತಿತ್ತು, ದೇವಿ ಅನಸೂಯ, ದೇವಿ ಅನಸೂಯ. ಆದರೆ ಎಲ್ಲಿ ಖ್ಯಾತಿ ಇದೆಯೋ ಅಲ್ಲಿ ಅಸೂಯೆ ಇದ್ದೇ ಇರುತ್ತೆ. ಆದರೆ ಈ ಬಾರಿ ಈ ಅಸೂಯೆ ಭೂಮಿಯ ಮೇಲಲ್ಲ, ಬದಲಿಗೆ ದೇವಲೋಕದಲ್ಲಿ ಶುರುವಾಗಿತ್ತು. ಈ ಇಡೀ ನಾಟಕವನ್ನು ದೇವಋಷಿ ನಾರದ ಮುನಿ ಶುರು ಮಾಡಿದ್ದರು. ನಾರದ ಮುನಿಯು ವಿಷಯಗಳನ್ನು ಇಲ್ಲಿ ಮತ್ತು ಅಲ್ಲಿ ತಿರುಚುವ ಮೂಲಕ ವಿಶ್ವದ ಸಮತೋಲನವನ್ನು ಕಾಯ್ದುಕೊಳ್ಳುವ ಕೆಲಸ ಮಾಡುತ್ತಾರೆ. ನಾರದರು ವೈಕುಂಠ ತಲುಪಿದರು. ಅಲ್ಲಿ ಮಹಾಲಕ್ಷ್ಮಿ ಕುಳಿತಿದ್ದರು. ಮಹಾಲಕ್ಷ್ಮಿ ನಾರದರಲ್ಲಿ ಕೇಳಿದರು, ನಾರದರೆ, ಮೂರು ಲೋಕದಲ್ಲೂ ಚರ್ಚೆಯಾಗುತ್ತಿದೆ, ಸತ್ಯವನ್ನು ಹೇಳಿ, ಯಾರಾದರೂ ನನಗಿಂತಲೂ ಹೆಚ್ಚಾಗಿ ಪತಿಯ ಭಕ್ತಿಯಲ್ಲಿ ಮತ್ತು ಪತಿವ್ರತೆಯ ಪಾಲನೆ ಮಾಡುತ್ತಿದ್ದಾರೆ? ನಾರದರು ಯೋಚಿಸಿ ಹೇಳಿದರು, ಮಾತೆ, ನೀವು ನಿಜಕ್ಕೂ ಶ್ರೇಷ್ಠರೇ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಚಿತ್ರಕೂಟದಲ್ಲಿ ಅತ್ರಿಯ ಪತ್ನಿ ಅನಸೂಯಳಲ್ಲಿ ಕಂಡಷ್ಟು ತೇಜಸ್ಸನ್ನು ನಾನು ಹಿಂದೆಂದೂ ಈ ಮೂರು ಲೋಕದಲ್ಲೂ ನೋಡಿಲ್ಲ. ಅವಳು ಸಾಕ್ಷಾತ್ ತಪಸ್ಸಿನ ರೂಪವೇ. ಮತ್ತು ಇದೇ ಮಾತನ್ನು ಬ್ರಹ್ಮಲೋಕದಲ್ಲಿ ಮಾತೆ ಸರಸ್ವತಿಯಲ್ಲೂ ಕೂಡ ಹೇಳಿದರು. ಮತ್ತು ಅದೇ ಮಾತನ್ನು ಕೈಲಾಸದಲ್ಲಿ ಮಾತಾ ಪಾರ್ವತಿಯ ಬಳಿ ಕೂಡ ಹೇಳಿದರು. ಅನಸೂಯಳ ರೀತಿ ಯಾರೂ ಇಲ್ಲ.
ನಾರದರಂತೂ ಇಲ್ಲಿ ಬೆಂಕಿ ಹಚ್ಚಿ ಹೋದರು. ಆದರೆ ಮೂವರು ದೇವತೆಯರ ಹೃದಯದಲ್ಲಿ ಅಸೂಯೆಯ ಜ್ವಾಲೆ. ಇದರಿಂದ ಮೂರು ದೇವತೆಗಳು ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ತೀವ್ರವಾಗಿ ನೊಂದರು. ಅವರಿಗೆ ಅನಿಸಿದ್ದು, ನಶ್ವರ ಜಗತ್ತಿನ ಒಬ್ಬ ಸಾಮಾನ್ಯ ಮಹಿಳೆ ನಮಗಿಂತಲೂ ಶ್ರೇಷ್ಠವಾಗಲು ಹೇಗೆ ಸಾಧ್ಯ? ಮೂವರು ದೇವತೆಗಳು ಅನುಸೂಯೆಯ ಪತಿವ್ರತೆಯನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಅವರು ತಮ್ಮ ಗಂಡಂದಿರಾದ ಬ್ರಹ್ಮ, ವಿಷ್ಣು, ಮಹೇಶ್ವರನ ಹತ್ತಿರ ಬಂದರು. ತಾಯಿ ಪಾರ್ವತಿ ಶಿವನಿಗೆ, ನಾಥ, ದಯವಿಟ್ಟು ಹೋಗಿ ಅನುಸೂಯೆಯ ತಪಸ್ಸು ನಿಜವಾಗಿಯೂ ನಮಗಿಂತನೂ ದೊಡ್ಡದಾಗಿದೆಯೇ ಎಂದು ನೋಡಿ. ನೀವು ಅವಳ ಪರೀಕ್ಷೆ ತಾಳಲೇಬೇಕು. ಇದೇ ಮಾತುಗಳನ್ನು ಮಾತಾ ಲಕ್ಷ್ಮಿ ಮತ್ತು ಮಾತಾ ಸರಸ್ವತಿ ಕೂಡ ಹೇಳಿದರು. ತ್ರಿಮೂರ್ತಿಯರಿಗೆ ಗೊತ್ತಿತ್ತು ಅನುಸೂಯ ಮುಗ್ಧಳು ಮತ್ತು ಮಹಾನ್ ಭಕ್ತಳು ಎಂದು. ಶ್ರೀ ಮಹಾವಿಷ್ಣುನು ದೇವತೆಯರಿಗೆ ಹೇಳಿದರು, ಭಕ್ತರಿಗೆ ಪರೀಕ್ಷಿಸುವುದು ಸರಿಯೇ, ಆದರೆ ಪರಿಶುದ್ಧ ಮಹಿಳೆಯ ಗೌರವದೊಂದಿಗೆ ಆಟವಾಡುವುದು ಬೆಂಕಿಯೊಂದಿಗೆ ಆಟವಾಡಿದಂತೆ. ಆದರೆ ದೇವತೆಯರ ಅಸೂಯೆಯ ಮುಂದೆ ತ್ರಿದೇವರು ತಲೆಬಾಗಬೇಕಿತ್ತು. ಬ್ರಹ್ಮ, ವಿಷ್ಣು, ಮಹಾಶಿವ ಇಷ್ಟವಿಲ್ಲದಿದ್ದರೂ ಒಂದು ಯೋಜನೆ ರೂಪಿಸುತ್ತಾರೆ. ಒಂದು ಎಂತಹ ಯೋಜನೆ ಎಂದರೆ ಇತಿಹಾಸದಲ್ಲಿ ಈ ರೀತಿ ಎಂದೂ ಆಗಿರಲಿಲ್ಲ. ತ್ರಿಮೂರ್ತಿಯರು ಸಾಧುವಿನ ವೇಷಧಾರಣೆ ಮಾಡಿದರು. ಕೈಯಲ್ಲಿ ಕಮಂಡಲು, ಹಣೆಯ ಮೇಲೆ ತಿಲಕ ಮತ್ತು ಮುಖದಲ್ಲಿ ಒಂದು ವಿಚಿತ್ರ ಭಾವನೆ. ಅವರು ಅತ್ರಿಮುನಿಯ ಆಶ್ರಮಕ್ಕೆ ಬಂದರು. ಕಾಕತಾಳೀಯವಾಗಿ ಆ ಸಮಯದಲ್ಲಿ ಅತ್ರಿಮುನಿಯು ಆಶ್ರಮದಲ್ಲಿ ಇರಲಿಲ್ಲ. ತಾಯಿ ಅನುಸೂಯ ಮನೆಯಲ್ಲಿ ಒಬ್ಬರೇ ಇದ್ದರು. ಮನೆಯ ಹೊರಗಿನಿಂದ ಶಬ್ದ ಬಂತು, ಭಿಕ್ಷಾಂದೇಹಿ, ಭಿಕ್ಷಾಂದೇಹಿ. ತಾಯಿ ಅನುಸೂಯ ತಕ್ಷಣ ಧಾನ್ಯಗಳು ಮತ್ತು ಹಣ್ಣುಗಳೊಂದಿಗೆ ಹೊರಬಂದಳು. ಅವಳು ಭಕ್ತಿಪೂರ್ವಕವಾಗಿ ಸಾಧುಗಳಿಗೆ ನಮಸ್ಕರಿಸಿದಳು ಮತ್ತು ಭಿಕ್ಷೆ ಕೊಡಲು ಹೋದಳು. ಆದರೆ ನಂತರ ಅಲ್ಲಿ ಏನು ಸಂಭವಿಸಿತೋ ಅದು ಎಚ್ಚರಿಕೆಯ ಗಂಟೆ ಬಾರಿಸಿತು. ಒಬ್ಬ ಸನ್ಯಾಸಿ ತನ್ನ ಕೈಯಲ್ಲಿ, ನಿಲ್ಲಿ ದೇವಿ, ನಾವು ಈ ಸಾಧಾರಣ ಭಿಕ್ಷೆಯನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಅನುಸೂಯ ಕೇಳಿದಳು, ನಿಮಗೆ ಏನು ಬೇಕು ಋಷಿಗಳೇ? ನನ್ನಲ್ಲಿ ಏನು ಇದೆ ಅದನ್ನು ನಾನು ಕೊಡಲು ಸಿದ್ಧನಿದ್ದೇನೆ. ಆಗ ಸನ್ಯಾಸಿಯ ರೂಪದಲ್ಲಿ ಇದ್ದ ಮೂರು ದೇವರುಗಳು ಒಂದು ಷರತ್ತನ್ನು ಇಟ್ಟರು. ಆ ಷರತ್ತು ಸಾವಿಗಿಂತಲೂ ಕೆಟ್ಟದಾಗಿತ್ತು. ಅವರು ಹೇಳಿದರು, ದೇವಿ, ನಿಮ್ಮ ದೇಹದ ಉಡುಪುಗಳನ್ನು ತೆಗೆದು ನಿರ್ವಸ್ತ್ರವಾಗಿ ಭಿಕ್ಷೆ ನೀಡಿದರೆ ಮಾತ್ರ ನಾವು ಭಿಕ್ಷೆಯನ್ನು ಸ್ವೀಕರಿಸುತ್ತೇವೆ. ಇದನ್ನು ಕೇಳಿದ ಕೂಡಲೇ ಭೂಮಿಯು ಸ್ತಬ್ಧವಾಯಿತು, ಗಾಳಿ ನಿಂತಿತು. ಒಬ್ಬ ಶೀಲವಂತ ಮಹಿಳೆಯ ಮುಂದೆ ಮೂವರು ಋಷಿಗಳು ಅಂತಹ ಬೇಡಿಕೆಯನ್ನು ಹೇಗೆ ಇಡಲು ಸಾಧ್ಯ? ತಾಯಿ ಅನುಸೂಯ ಈ ಅವಮಾನವನ್ನು ಹೇಗೆ ಸ್ವೀಕರಿಸುತ್ತಾಳೆ? ಅಥವಾ ಅವಳ ಶಾಪದಿಂದ ತ್ರಿಮೂರ್ತಿಯರನ್ನು ನಾಶ ಮಾಡುತ್ತಾಳ? ಹಾಗಾದರೆ ಅನುಸೂಯಳ ಗೌರವ ಹೇಗೆ ಉಳಿದುಕೊಂಡಿತು ಮತ್ತು ಹೇಗೆ ಜನ್ಮಗೊಂಡರು ಭಗವಂತ ದತ್ತಾತ್ರೇಯ? ಈ ಸಾಹಸಗಾಥೆಯ ಎರಡನೇ ಭಾಗದಲ್ಲಿ ನಾವು ಇದರ ಬಗ್ಗೆ ಎಲ್ಲವನ್ನು ತಿಳಿಯೋಣ. ಸ್ನೇಹಿತರೆ, ಈ ಕತೆ ಈಗಿನ್ನೂ ಪ್ರಾರಂಭವಾಗಿದೆ. ಮುಂದೆ ಇರುವ ಅದ್ಭುತಗಳು ನಿಮ್ಮನ್ನು ಬೆರಗುಗೊಳಿಸುತ್ತದೆ. ಎರಡನೇ ಭಾಗವನ್ನು ಮಿಸ್ ಮಾಡ್ಕೋಬಾರದು ಎಂದರೆ ಈಗಲೇ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಧನ್ಯವಾದಗಳು.